Haveri ಬಳಿ ಅಪಘಾತವಾಗಿದ್ದ ಸುದ್ದಿ ನಮಗೆ ಆಘಾತ ತಂದಿತ್ತು. ಭೀಕರ ಅಪಘಾತದಲ್ಲಿ ಹದಿಮೂರು ಜನ ಅಸುನೀಗಿದ್ರು. ಈ ಹಿಂದೆ ನಾವು ಈ ಕುಟುಂಬಕ್ಕೆ ಸಾಂತ್ವನ ಹೇಳುವ ಕೆಲಸ ಮಾಡಿದ್ವಿ. ಈ ನೊಂದ ಕುಟುಂಬಕ್ಕೆ ಪರಿಹಾರ ನೀಡುವ ಮಾನವೀಯ ಕೆಲಸ ಮಾಡಿದ್ದೇವೆ. ಬಿಜೆಪಿ ಪಕ್ಷದ ವತಿಯಿಂದ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ನೀಡಿದ್ದೇವೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ರು. ಅವರು Bhadravathiಯ ಎಮ್ಮೆಹಟ್ಟಿ ಗ್ರಾಮಕ್ಕೆ ತೆರಳಿ ಪರಿಹಾರ ವಿತರಣೆ ಮಾಡಿದ ಬಳಿಕ ಮಾಧ್ಯಮಗಳಿಗೆ ಆ ಕುರಿತು ಮಾಹಿತಿ ನೀಡಿದ್ರು.
ಇಲ್ಲ ಹೋಗೋಣ, ಕಾರಲ್ಲಿ ಹೋಗ್ಬೇಕು.
ಕಾರಲ್ಲೇ
ಸತೀಶ, ಫಸ್ಟ್ ಯಾರು ಮನೆ ಸಿಗುತ್ತೆ?
ಫಸ್ಟ್ ಇವ್ರದಣ್ಣ, ಒಂದೇ ಕುಟುಂಬ ಅದು.
ಆ ಯಾರು
ಪರಮೇಶ್ವರ್ ಇವರು ರಂಗಸ್ವಾಮಿ ರಂಗಸ್ವಾಮಿ
ಜಿಲ್ಲಾಧ್ಯಕ್ಷ ಬನ್ರಿ. ಅರುಣ್ ಇಲ್ಲಿ. ಏ ನಮ್ಮ ಅಧ್ಯಕ್ಷ ಅಲ್ಲ, ತಾಲೂಕು ಅಧ್ಯಕ್ಷ. ನಿಮ್ಮ ನಿಮ್ಮ ಮನೆಯವರ ಮಂಜುಳಬಾಯಿ ಅವರು, ಅರುಣನ್ ಮನೆಯವರಮ್ಮ.
ನಮ್ಮ ತಂಗಿ ಹಿರಿಯ ಮಗನ ಸೊಸೆ ಸರ್.
ಹ್ಮ್ ಹ್ಮ್ ಮನೆ ಮುಂದೆ ಹಂಚಿಂದು ತುಂಬಾ ಇದಾಗಿದೆ. ಅಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಇದ್ದಾರೆ ಸಂಸದರು. ನಿಂತು ಅಲ್ಲ ಅಲ್ಲೇ.
ಇರಿ ಇರಿ, ಗೊತ್ತಲ್ಲ ಬಿಡು.
ನಮ್ಮ ಪಕ್ಷದ ಅಧ್ಯಕ್ಷರು ಮೇಘರಾಜ್ ಅವರು, ನಮ್ಮ ಎಂ ಎಲ್ ಸಿ ಅವರು ಅರುಣ್ ಅವರು, ನಮ್ಮ ಶಂಕರ್ ಮೂರ್ತಿಗಳು ನಮ್ಮ ಹಿರಿಯರು. ಪಾಪ ಏನ್ ಪಕ್ಷ ಇದೆ ಈ
ಎಲ್ಲ ಅಣ್ಣ ತಮ್ಮರೇ ಸರ್ ಇವರು ಎಲ್ಲವರು.
ಸರ್ ಅವ್ರ ಮಕ್ಕಳು ಸರ್ ಇವರು, ಇವರಿಬ್ಬರೇ.
ಯಾರಪ್ಪ?
ಸದ್ಯಕ್ಕೆ ತಾಯಿ ಡೆತ್ ಆಗಿದ್ದಾರೆ, ತಂದೆ ಕೋಮಾದಲ್ಲಿದ್ದಾರೆ ಸರ್. ಇವ್ರು ಚಿಂತಾಜನಕ ಸರ್ ಇವ್ರ ಪರಿಸ್ಥಿತಿ ಈಗ.
ಓಕೆ,
ಇದೇನು ಈಗ ಏನಂದ್ರೆ ನಮಗೆ ಇವ್ರ ತಾಯಿ ಸರ್ ಎಜುಕೇಷನ್ ಸರ್ ನಮಗೆ ಚಿಂತೆ ಆಗಿದೆ ಸರ್ ಈಗ ಇವ್ರದ್ದು.
ಇರೋ ರೂಪ ಅಂತ ಹೇಳಿ ತಾಯಿ, ನಿಮ್ ತಾಯಿನಾ? ಬರ್ತೀವಿ. ಸರ್ಜಿ ಹಾಸ್ಪಿಟಲ್ ಒಬ್ಬರ ಇಬ್ರು ಅಡ್ಮಿಟ್ ಆಗಿದ್ದಾರೆ,
ಒಬ್ಬರೇ ಸರ್.
ಒಬ್ಬರೇ ಇದಾರೆ ಸರ್, ಗೌತಮ್ ಅಂತೇಳಿ.
ಒಬ್ರಿದೆ ನಮ್ಮ ಹಾಸ್ಪಿಟಲ್ ಒಬ್ರು ಅಡ್ಮಿಟ್ ಆಗಿದ್ದಾರೆ.
ಸರ್ ಅವ್ರದ್ದು ಸರ್ಜಿ ಹಾಸ್ಪಿಟ್ಲ್ ಇರೋ ಹುಡುಗನಿದ್ದಲ್ಲ, ಅವ್ರ ಮೊನ್ನೆ ಮನೆ ಮಾರಕ್ಕೆ ಹೊಂಟಿದ್ರು ಸರ್. ಮೊನ್ನೆ ಮನೆ ಮಾರಿ ಫೀಸ್ ಕಟ್ಟಕ್ಕೆ ಹೋಗಿದ್ರು, ಬೇಡ ಅಂತ ಹೇಳಿ ಮತ್ತೆ ಊರೇಜ್ ಮಾಡೋಕೆ ಬಂದ್ರು.
ಅಲ್ಲ ಸಾಕು, ಅವ್ರು ಯಜಮಾನ್ರ ಮಾತಾಡ್ತಾರೆ ಅಂತ ಹೇಳಿದಾರೆ ಅವರೇ, ಅಲ್ಲಿ ಮಾತಾಡ್ತಾರೆ ಅವರು.
ಇಲ್ಲ ನಾನು ಅಲ್ಲ ನಾನು ಮಾತಾಡಿದ್ದೆ, ಡಾಕ್ಟರ್ ಹತ್ರಲೂ ಮಾತಾಡಿದ್ದೆ, ಅಲ್ಲಿ ಪುರುಷೋತ್ತಮ ಹತ್ರಲೂ ಮೆನ್ಷನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಅಲ್ಲ ಹೇಳ್ಬೇಕಲ್ಲ, ಅವ್ರ ಅವ್ರ ಗಮನ ತರಿಸ್ಬೇಕಲ್ಲ ಅಣ್ಣ.
ಈ ಸರ್ಕಾರ ಮೊನ್ನೆ ತೀರ್ಕೊಂಡು ಎರಡು ಲಕ್ಷ ಕೊಡ್ತಲ್ಲ, ಕೊಡ್ತಾರೋ?
ಅದು ಕೊಟ್ಟಿಲ್ಲ ಸರ್ ಇನ್ನೂ ಎರಡು ಲಕ್ಷ.
ಭಾರಿ ಫಾಸ್ಟ್ ಕಣ.
ಅವಸರ ಮಾಡ್ಬೇಡ, ಸ್ವಲ್ಪ ಸಮಾಧಾನದಾಗಿರೋ.
ಇಲ್ಲ ಸರ್,
ಗಾಯ ಆದಂತವರಿಗೆ, ಪೆಟ್ಟು ಬಿದ್ದಂತವ್ರಿಗೂ ಕೂಡ ಸರ್ಕಾರ ಏನು ಘೋಷಣೆ ಮಾಡಿದ್ಯಾ ಅದನ್ನ ಕೇಳ್ತಾರೆ.
ಇಲ್ಲ ಸರ್.
ಹಾ
ಸರ್ ಇಲ್ಲ ಸರ್, ಸುವರ್ಣ ನ್ಯೂಸಲ್ಲಿ ಸುವರ್ಣ ಸತ್ತಂತರಿಗೆ ಎರಡು ಲಕ್ಷ ರೂಪಾಯಿ ಸರ್ಕಾರದಿಂದ ಸಹಾಯಧನ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇಂಜುರಿ ಆದವರಿಗೆ ಸರ್ಕಾರದಿಂದ ಅದು ಚಿಕಿತ್ಸೆ ವೆಚ್ಚ ಕೊಡ್ತಾರೆ ಅಂತ ಹೇಳಿ ಸುವರ್ಣ ನ್ಯೂಸ್ ಸುವರ್ಣ ನ್ಯೂಸ್ದಲ್ಲಿ ಮತ್ತು ನ್ಯೂಸ್ ಏಟ್
ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಅರುಣ್, ನಾಳೆ ನಾಳೆ ಸೆಷನ್ ಶುರು ಆಗುತ್ತೆ ಅರುಣ್ ಅವರೇ, ನೀವು ತಿಳ್ಕೊಂಡು
ನಾನು ಅದನ್ನು ತೊಗೊತೀನಿ.
ನ್ಯೂಸ್ ಏಟೀನಲ್ಲಿ ಹೇಳಿದ್ರು ಸರ್.
ಹೇಳಿ ಅಪ್ಪ, ತಿಳ್ಕೊಂಡು ಮಾಡ್ತಾರಪ್ಪ,
ಬೇಕಾದ್ರೆ ಅದು ಲಿಂಕ್ ಕಳ್ಸ್ಕೊಡ್ತೀನಿ ಸರ್ ನಿಮಗೆ.
ಲಿಂಕ್ ಇದ್ದರೆ ನಂಗೆ ಕಳಿಸಿ.
ಗಾಯ ಆದವ್ರಿಗೂ ಕೊಡಿಸ್ತಾರಪ್ಪ.
ಅಲ್ಲ ಇದು ಅದು ಇದೆ ಸರ್, ಬಿ ಪಿ ಎಲ್ card ಇದೆ ಸರ್,
ಇದೆ ಸರ್,
ಒಂದು ಕಾರ್ಡ್ ಹಾಕ್ಬಿಡಿ ಅವರಿಗೆ, ಬಿ ಪಿ ಎಲ್ ಕಾರ್ಡ್ ಒಂದು.
ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ
ನಿಮ್ ನಿಮ್ ಸ್ವಂತ ಊರು ಯಾವ್ದಮ್ಮ?
ಮೈದೋಳು ಸರ್, ಮೈ ಮೈದೋಳು ಸರ್.
ಮೈದೋಳು.
ಗಿರಿ
ಏನ್ ಇವೆಲ್ಲ ಒಂದ್ಸಲ ನೋಡ್ರೆ ದೇವ್ರಿಗೆ ಹೋಗಿ ಬರ್ಬೇಕು
ಇದೆ ಸರ್, ಬಿ ಪಿ ಎಲ್ card ಇದೆ ಸರ್.
ಒಂದು ಕಾರ್ಡ್
ಪರಶುರಾಮ್ ಟಿಲ್ಲರ್ ಮೆಕ್ಯಾನಿಕ್.
ಅಲ್ಲ. ಪರಶು ಸಾರಿ ಪರಶು ಎಲ್ಲಿ ಓದ್ತೀರಪ್ಪ? ವಿಕಾಸ.
ನಾನು ನೋಡ್ತೀನಿ.
ಹ್ಮ್ ಹ್ಮ್ ಯಾರು ನಿಮ್ಮ ತಮ್ಮ?
Bhadravathiಯ ಎಮ್ಮೆಹಟ್ಟಿ ಗ್ರಾಮದ ಹದಿಮೂರು ಜನರು ಹಾವೇರಿ ಬಳಿಯ ಬ್ಯಾಡಗಿ ಬಳಿ ಭೀಕರ ಅಪಘಾತದಿಂದ ಸಾವನ್ನಪ್ಪಿರುವಂತಹ ಘಟನೆ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಆ ಹಿನ್ನೆಲೆಯಲ್ಲಿ ಪರಿಹಾರ ನೀಡುವ ಕೆಲಸವನ್ನ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಇದೀಗ ಬಿಜೆಪಿಯಿಂದ ಹದಿನೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಂಸದ ಬಿವೈ ರಾಘವೇಂದ್ರ ಹಾಗೂ ಬಿಜೆಪಿಯ ಹಲವಾರು ಮುಖಂಡರು ಇವತ್ತು ಎಮ್ಮೆಹಟ್ಟಿ ಗ್ರಾಮಕ್ಕೆ ತೆರಳಿ ಆ ನೊಂದಿರುವಂತಹ ಸಂತ್ರಸ್ತರಿಗೆ ಸಾಂತ್ವನವನ್ನ ಹೇಳಿ ಹದಿನೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ. ಈ ಕುರಿತು ಸಂಸದ ಬಿವೈ ರಾಘವೇಂದ್ರ ಮಾಧ್ಯಮಗಳಿಗೆ ಮಾತನಾಡಿ, Bhadravathi ಎಮ್ಮೆಹಟ್ಟಿ ಗ್ರಾಮಕ್ಕೆ ತೆರಳಿ ಪರಿಹಾರ ವಿತರಣೆ ಮಾಡಿದ್ದೇವೆ, ಆ ಕುಟುಂಬಕ್ಕೆ ಸಾಂತ್ವನ ಹೇಳುವ ಕೆಲಸವನ್ನ ಬಿಜೆಪಿ ವತಿಯಿಂದ ಮಾಡಿದ್ದೇವೆ ಅಂತ ಹೇಳಿದ್ರು.
ಸುಮಾರು ಹದಿನೈದು ದಿನ ಕೆಳಗೆ, ಅಂದರೆ ಜೂನ್ ಇಪ್ಪತ್ತೆಂಟು ನಡೆದಂಥ ಭೀಕರವಾದಂಥ ಅಪಘಾತದಲ್ಲಿ ನಮ್ಮ ಎಮ್ಮೆಹಟ್ಟಿ ಗ್ರಾಮ ಮತ್ತು ಪಕ್ಕದ ಹನುಮಂತಾಪುರ ಗ್ರಾಮದ ವಾಸಿ ಇರ್ಬೋದು, ಅದೇ ರೀತಿ ಎರಡು ಎರಡು ಕುಟುಂಬ Shivamogga ನಗರದಲ್ಲೂ ಕೂಡ ವಾಸ ಮಾಡ್ತಿದ್ದಾರೆ. ಒಂದೇ ಸಮಾಜಕ್ಕೆ ಸಂಬಂಧಪಟ್ಟಂಥ, ನಮ್ಮ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂಥ ಕುಟುಂಬದವರು ಆ ಭೀಕರವಾದಂಥ ಅಪಘಾತದಲ್ಲಿ ಸುಮಾರು ಹದಿಮೂರು ಜನ ಅಸುನೀಗಿದ್ರು. ಅದಾದಮೇಲೆ ಸುಮಾರು ನಾಲ್ಕು ಜನ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಆ ಸಂದರ್ಭದಲ್ಲಿ, ಆ ನೋವಿನ ಸಂದರ್ಭದಲ್ಲಿ ಬಂದು ನಮ್ಮ ಪಕ್ಷದ ಕಡೆಯಿಂದ ಬಂದು ಮಾತಾಡಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ನಮ್ಮ ಜಿಲ್ಲಾಧ್ಯಕ್ಷರಂತ ಮೇಘರಾಜ್ ಅವರ ನೇತೃತ್ವದಲ್ಲಿ ನಾನಿರ್ಬೋದು, ನಮ್ಮ ಎಮ್ ಎಲ್ ಸಿ ಅವರಂಥ ಅರುಣ್ ಅವರಿರ್ಬೋದು, ಗೌರವಾನ್ವಿತ ಡಾಕ್ಟರ್ ಸರ್ಜಿ ಅವರಿರ್ಬೋದು, ನಮ್ಮ ನಿಕಟಪೂರ್ವ ಶಾಸಕರಂಥ ಅಶೋಕ್ ನಾಯ್ಕರು, ಗೌರವಾನ್ವಿತ ನಿಕಟಪೂರ್ವ ಶಾಸಕರಂಥ ಕುಮಾರಸ್ವಾಮಿಗಳು, ಈ ರೀತಿ ನಾವೆಲ್ಲರೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗಿದ್ವಿ. ಸ್ವಲ್ಪ ವಾತಾವರಣ ತಿಳಿಯಾಗಲಿ, ಬಂದು ನಮ್ಮ ಸಂಘಟನೆಯಿಂದ ಅವರಿಗೆ ಸ್ವಾಭಿಮಾನದ ಬದುಕಿಗೆ ಈ ಉಳಿದಂಥ ಪಾಪ ಮಕ್ಕಳು ವಿದ್ಯಾಭ್ಯಾಸ, ಮುಂದೆ ಅವರ ಜೀವನಕ್ಕೆ ಏನಾದರೂ ಒಂದು ಯೋಚನೆಯನ್ನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿಕೊಂಡು ಇವತ್ತು ಪಕ್ಷದ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಮತ್ತು ಆ ಕುಟುಂಬಕ್ಕೆ ಒಂದು ಆರ್ಥಿಕವಾದಂಥ ಒಂದು ಕೈಲಾದಂಥ ಒಂದು ವ್ಯವಸ್ಥೆನ ಮಾಡಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಊರೊಟ್ಟಿಂದ ಎಲ್ಲರೂ ಕೂಡ ಸೇರ್ತಾರೆ. ಇಲ್ಲಿ ಈಗಾಗಲೇ ಪಕ್ಷದ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಒಂದೊಂದು ಒಬ್ಬೊಬ್ಬರು ಏನು ತೀರ್ಕೊಂಡಿದ್ದಾರೆ ಒಂದೊಂದು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತೇಳಿ ಪಕ್ಷ ಯೋಚನೆ ಮಾಡಿದೆ. ಮತ್ತು ಅದೇ ಥರ ಹದಿಮೂರು ಜನ ತೀರ್ಕೊಂಡಿದ್ದಾರೆ. ಪ್ಲಸ್ ಅದೇ ಥರ ಆಸ್ಪತ್ರೆಯಲ್ಲಿ ಇದ್ದಂಥವ್ರಿಗೂ ಕೂಡ ಏನು ಸಹಕಾರ ಕೊಡಬೇಕು, ಅದು ಕೂಡ ಒಟ್ಟು ಎರಡು ಲಕ್ಷ.